ಪುತ್ತೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ವತಿಯಿಂದ ರೈತರಿಗೆ ನೀಡಲಾಗುವ ಅಡಕೆ ಅಡಮಾನ ಯೋಜನೆಗೆ ಪ್ರಸ್ತುತ ಕಂಟಕವೊಂದು ನಿರ್ಮಾಣವಾಗಿದೆ. ಕಳೆದ ಒಂದು ವರ್ಷದಿಂದ ಪುತ್ತೂರು ಎಪಿಎಂಸಿಯಲ್ಲಿ ಆಡಳಿತ ಮಂಡಳಿ ಇಲ್ಲ. ಹಾಗಾಗಿ ಇಲ್ಲಿ ಅಧಿಕಾರಿಗಳ ಕಾರುಬಾರು. ಹಲವು ವರ್ಷಗಳಿಂದ ಪುತ್ತೂರು ಎಪಿಎಂಸಿಗೆ ಕಾರ್ಯದರ್ಶಿಯೇ ಇರಲಿಲ್ಲ. ಇದೀಗ ಹಲವು ಸಮಯದ ಹಿಂದೆ ಕಾರ್ಯದರ್ಶಿ ಹುದ್ದೆಗೆ ಕಾಯಂ ಅಧಿಕಾರಿಯೊಬ್ಬರು ಬಂದಿದ್ದಾರೆ. ಆದರೆ ಆಡಳಿತ ವ್ಯವಸ್ಥೆ ಇಲ್ಲದ ಕಾರಣ ಪುತ್ತೂರು ತಹಶೀಲ್ದಾರ್ ಕುಂಞಿ ಅಹಮದ್ ಅವರನ್ನ ಆಡಳಿತಾಧಿಕಾರಿಯನ್ನಾಗಿ ಸರ್ಕಾರ ನೇಮಕ ಮಾಡಿದೆ. ಪ್ರಭಾರ ಕಾರ್ಯದರ್ಶಿ ಹುದ್ದೆ ನಿಭಾಯಿಸುತ್ತಿದ್ದಂತಹ ರಾಮಚಂದ್ರ ಎಂಬುವರನ್ನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. ಪುತ್ತೂರು ಎಪಿಎಂಸಿ ಈ ಹಿಂದೆ ಅಡಿಕೆ ಬೆಳೆಗಾರರಿಗೆ ನೆರವು ನೀಡುವ ಹಿನ್ನೆಲೆಯಲ್ಲಿ ಅಡಕೆ ಅಡಮಾನ ಯೋಜನೆಯನ್ನ ಜಾರಿಗೆ ತಂದಿತ್ತು. ಈ ಯೋಜನೆಯ ಪ್ರಕಾರ ಎಂಟು ಕ್ವಿಂಟಾಲ್ ಅಡಿಕೆ ಅಡಮಾನ ಇಟ್ಟ ರೈತ ಮೂರು ತಿಂಗಳ ತನಕ ಯಾವುದೇ ಬಡ್ಡಿ ಪಾವತಿ ಮಾಡದೆ ರೂಪಾಯಿ ಎರಡು ಲಕ್ಷ ಸಾಲ ಪಡೆಯಬಹುದಾಗಿದೆ. ಈ ಯೋಜನೆಯ ಸೌಲಭ್ಯವನ್ನ ಅವಿಭಜಿತ ಪುತ್ತೂರು ತಾಲೂಕಿನ ಅಡಿಕೆ ಬೆಳೆಯುವ ರೈತರು ಪಡೆದುಕೊಳ್ಳಲು ಅವಕಾಶವನ್ನ ಕಲ್ಪಿಸಲಾಗಿದೆ. ತುರ್ತು ಸಂದರ್ಭದಲ್ಲಿ ರೈತರ ಪಾಲಿಗೆ ಈ ಯೋಜನೆ ಆಪತ್ ಬಾಂಧವ ಆಗಿತ್ತು. ಆದರೆ ಇದೀಗ ಈ ಯೋಜನೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದ ರೈತರಿಗೆ ಹೊಸದೊಂದು ಸಂಕಷ್ಟ ಪ್ರಾರಂಭವಾಗಿದೆ. ಆಡಳಿತ ವ್ಯವಸ್ಥೆ ಇದ್ದ ಸಂದರ್ಭ ಅಡಮಾನ ಸಾಲ ನೀಡುವ ಜವಾಬ್ದಾರಿ ಅಧ್ಯಕ್ಷರದಾಗಿತ್ತು. ಈಗ ಅಧಿಕಾರಿಗಳ ಕೈಯಲ್ಲಿಯೇ ಇದೆ. ಆದರೆ ಈ ಎಪಿಎಂಸಿಯಿಂದ ಗೇಟ್ ಪಾಸ್ ಪಡೆದಿರುವ ಸಿಬ್ಬಂದಿಯೋರ್ವ ಒಂದಷ್ಟು ಆಟವಾಡಿರುವ ಕಾರಣ ರೈತರ ಅರ್ಜಿಗೆ ಆಡಳಿತಾಧಿಕಾರಿ ಸಹಿ ಬೇಕಾಗಿದೆ. ಪ್ರಸ್ತುತ ಆಡಳಿತಾಧಿಕಾರಿ ಪುತ್ತೂರು ತಹಶೀಲ್ದಾರ್ ಆಗಿದ್ದು, ಚುನಾವಣೆಯ ಹಿನ್ನೆಲೆಯಲ್ಲಿ ಹೆಚ್ಚು ಒತ್ತಡ ಇರುವ ಕಾರಣ ಎಪಿಎಂಸಿ ಬಗ್ಗೆ ಸಂಪೂರ್ಣ ದೃಷ್ಟಿ ಇಡಲು ಕಷ್ಟ ಸಾಧ್ಯವಾಗಿತ್ತು. ಈ ಕಾರಣದಿಂದ ಅಡಿಕೆ ಅಡಮಾನ ಸಾಲಕ್ಕೆ ಬಂದ ಅರ್ಜಿಗಳ ವಿಲೇವಾರಿ ತಡವಾಗ್ತಿದೆ. ರೈತರು ತಮ್ಮ ಸೌಲಭ್ಯ ಪಡೆಯುವಲ್ಲಿ ಸಮಸ್ಯೆ ಉಂಟಾಗ್ತಿದೆ. ಈ ಹಿಂದೆ ಪುತ್ತೂರು ಎಪಿಎಂಸಿ ಪ್ರಭಾರ ಕಾರ್ಯದರ್ಶಿಯಾಗಿದ್ದಂತಹ ಪ್ರಸ್ತುತ ಸೇವೆಯಿಂದ ಅಮಾನತುಗೊಂಡಿರುವಂತಹ ಸಿಬ್ಬಂದಿಗೆ ಮಾಡಿರುವ ಕಿತಾಪತಿಯೇ ಈ ಅಡಮಾನ ಸಾಲದ ಅರ್ಜಿ ವಿಲೇವಾರಿಗೆ ತೊಡಕಾಗಿದೆ. ಎಪಿಎಂಸಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ಅಡಿಕೆ ಗುಣಮಟ್ಟವನ್ನ ನೋಡದೆ ಅಡಮಾನ ಇಡಲಾಗ್ತಿದೆ. ಇದರಿಂದ ನಿಯಮ ಉಲ್ಲಂಘನೆ ಮಾಡಲಾಗ್ತಿದೆ ಎಂದು ಆಡಳಿತಾಧಿಕಾರಿಯಲ್ಲಿ ಆರೋಪ ಮಾಡಿರುವಂತಹ ಕಾರಣ ಅಡಮಾನ ಸಾಲ ವಿಳಂಬಕ್ಕೆ ಕಾರಣವಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಅಮಾನತುಗೊಂಡಿರುವ ಸಿಬ್ಬಂದಿ ಪುತ್ತೂರು ಎಪಿಎಂಸಿ ವಿಚಾರದಲ್ಲಿ ಸುಮ್ಮನೆ ಕೈಯಾಡಿಸದಂತೆ ಸೂಕ್ತ ಎಚ್ಚರಿಕೆ ನೀಡಿದ್ದೇನೆ ಎಂದು ಪುತ್ತೂರು ತಹಶೀಲ್ದಾರ್ ಹಾಗೂ ಪುತ್ತೂರು ಎಪಿಎಂಸಿ ಆಡಳಿತಾಧಿಕಾರಿ ಕುಂಞಿ ಅಹಮದ್ ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದ್ರು.
ವ್ಯವಹಾರಗಳು ಅದು ಕಾನೂನಾತ್ಮಕ ಅಡಿಯಲ್ಲಿ ನಡಿಬೇಕು. ಹಾಗಾಗಿ ಅಲ್ಲಿ ಒಂದು ಒಂದು ಆಡಿಟನ್ನು ಕೂಡ ನಾನು ನಮ್ಮ ಇಲಾಖೆ ವತಿಯಿಂದ ಒಂದು ಮಾಡಿಸಿ, ಸಂಬಂಧಪಟ್ಟ ಇಲಾಖೆ ವತಿಯಿಂದ ಮಾಡಿಸಿ, ಮತ್ತು ಯಾವುದ್ಯಾವುದು ಕೊರತೆಗಳಿದೆ, ಮತ್ತು ಏನು ಬಿಲ್ಲುಗಳು ಬಾಕಿ ಇದೆ, ಮತ್ತು ಅಡಮಾನ ಸಾಲಗಳಿಗೆ ರೈತರಿಗೆ ಯಾವ ರೀತಿ ಸಮಸ್ಯೆ ಆಗಿದೆ ಅದನ್ನು ಖುದ್ದಾಗಿ ನಾನೇ ಭೇಟಿ ನೀಡಿ ಮಾಡ್ತೀನಿ ಅಂತ ಈಗಾಗಲೇ ಅಧಿಕಾರಿಗಳ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಅವ್ಯವಹಾರಗಳು ನಡೆಯದಂತೆ ಸೂಕ್ತ ಕ್ರಮ ವಹಿಸಬೇಕು. ನನ್ನ ಗಮನಕ್ಕೆ ಬರದಲ್ಲೇ ಯಾವುದೇ ಇದನ್ನು ಮಾಡಬಾರ್ದು. ಅದರ ಜೊತೆಗೆ ಈಗಾಗಲೇ ನಮಗೆ ನೀತಿ ಸಮಿತಿಯನ್ನು ಕೂಡ ನಾವು ಇದೆ ಮತ್ತು ಕೌಂಟಿಂಗ್ ಕೂಡ ಇದೆ. ಆ ಇಲಾಖೆಯಲ್ಲಿ ಬ್ಯುಸಿಯಾಗಿರೋದ್ರಿಂದ ನಮಗೆ ಎ ಪಿ ಎಮ್ ಸಿ ಕಚೇರಿ ಆಡಳಿತ ವ್ಯವಹಾರದ ಬಗ್ಗೆ ಮತ್ತು ಅದನ್ನು ಆಡಿಟ್ ಬಗ್ಗೆ ನನಗೆ ಸ್ವಲ್ಪ ಕಷ್ಟಕರವಾಗಿದೆ. ಈಗಾಗಲೇ ಬೇರೆ ಅಧಿಕಾರಿಗಳು ಕೂಡ ನಾನು ತಿಳಿಸಿದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಆಡಿಟ್ ಮಾಡಲಿಕ್ಕೆ ಅವರಿಗೊಂದು ಆದೇಶ ಹೊರಡಿಸ್ತೀನಿ. ನಾಳೆ ಎ ಪಿ ಎಮ್ ಸಿ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಗೋಡಾನ್ಗಳಲ್ಲಿ ಎಷ್ಟು ಸಂಗ್ರಹವಾಗಿದೆ, ಎಷ್ಟು ಸಾಲ ಮೊತ್ತವನ್ನು ನಮ್ಮ ರೈತರಿಗೆ ಕೊಡಲಾಗಿದೆ, ಏನಾದ್ರು ಇವರ ಅಧಿಕಾರ ವ್ಯಾಪ್ತಿ ಮೀರಿ ಏನಾದ್ರು ಮಾಡಿದಾರಾ ಏನಂತ ಪರಿಶೀಲನೆ ಮಾಡ್ತೀನಿ.